ರಾಷ್ಟ್ರಕವಿ ಕವಿ ಕುವರು ನಾಳೆ ನಾಡಗೀತೆಗೆ ಇವತ್ತು ನೂರರ ಸಂಭ್ರಮ ಬಸವ ಜನ್ಮಭೂಮಿಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕರ್ನೂರು ಸಬರಾಜ್ ಮತ್ತೆ ಎಲ್ಲ ಅವರ ಟೀಮ್ ಎಲ್ಲರೂ ಏನು ಸಂಘಟಕರಿದ್ದಾರೆ ಎಲ್ಲ ಯುವ ಮಿತ್ರರು ಕೂಡಿ ಇವತ್ತು ಮೈಸೂರಿನಲ್ಲಿ ಆಗಿದೆ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಆಗ್ಬೇಕು ಅಂತ ಹೇಳಿ ಒಂದು ಪಣ ತೊಟ್ಟು ಇವತ್ತು ನಾಡ ಗೀತೆ ಬಗ್ಗೆ ನಾಡಿನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸವನ್ನ ಹೊಂದಿ ಅಭಿಮಾನವನ್ನು ಹೊಂದಿ ಇವತ್ತು ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡಿದರೆ ಅವರೆಲ್ಲರಿಗೂ ನಾನು ಉದಯಪೂರ್ವಕ್ಕಾಗಿ ಅಭಿನಂದನೆ ಸಲ್ಲಿಸಿದ್ದೇನೆ ನಾನು ಮತ್ತೆ ಸರ್ ಹೇಳಿದ ಮೇಲೆ ನಾನು ಇವತ್ತು ನಮ್ಮಲ್ಲಿ ಎಲ್ ಎಂ ಎಂ ಕಲಬುರಗಿ ಅವರ ನಲವತ್ತು ಸಂಪೂರ್ಣಗಳ ಒಂದು ಬಿಡುಗಡೆ ಇತ್ತು ಬಾಲಕಿ ಹಕ್ಕುಗಳು ಎಲ್ಲರೂ ಕೂಡ ಬಂದಿದ್ರು ನಾನು ಊರೇ ಮಾಡಿದ ದೊಡ್ಡ ಕಾರ್ಯಕ್ರಮ ಇರ್ತದೆ ಅಂತ ಹೇಳಿದೆ ನನ್ನ ಮಹತ್ತೇಶ್ ಅವ್ರಿಗೆ ಹೇಳಿದೆ ನಾನು ಟ್ಯಾಡಗಿನ ಬಾ ನಿನ್ನೆಂದು ಮುಂದಿದೆ ನೈಡ್ ಎಕ್ಕೂ ನೈಡ್ ಸಾಯಂಕಾಲ ರೀ ಮುರುಗಿ ಹಬ್ಬಗಳ ಫಂಕ್ಷನ್ ಇವತ್ತು ಮತ್ತೆ ಬೆಳಗ್ಗೆ ಬಿಟ್ಟು ಬಂದು ಈ ಕಾರ್ಯಕ್ರಮ ಬಿಡ್ರೆ ನಡೀತಿದ್ದೇನೆ ನಾನು ಬಿಟ್ರೆ ಭವಿಷ್ಯ ತಪ್ಪಿದ್ರೆ ನಾನು ಭವಿಷ್ಯ బసవ జన్మభూమే తు కూడా వంద నెప ఇవ రీతి మైసూరు కన్నడకే సహ ప్ర ఇవత్ దేవీ కన్నడవన్న కలిసి బీశ్ అంత వచన ఆడు భాషంద్ర ఆ దేవ కన్నడ బ్రె సంస్కృత రూస ಮಂತ್ರಗಳು ಮತ್ತು ಅರ್ಚನೆ ಎಲ್ಲಾರು ಕೂಡ ಆಗ್ತಾ ಇತ್ತು ದೇವರಿಗೆ ಕನ್ನಡವನ್ನು ಕಲಿಸಿದ ಕಲಬುರಗಿ ಹೇಳ್ತಾ ಇದ್ರು ಡಾಕ್ಟರ್ ಎಂ ಎಂ ಅವರು ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅವರ ಒಂದು ಮಾತನಾಡಿದ ದೇವರಿಗೆ ಕನ್ನಡ ಬರ್ತಾ ಇರಲಿಲ್ಲ ದೇವರಿಗೆ ಕನ್ನಡವನ್ನು ಕಲಿಸಿದ ಶರಣರು ತಮ್ಮ ವಚನಗಳ ಮೂಲಕ ಆಡು ಭಾಷೆಯಲ್ಲಿ ಒಂದು ಸಾಮಾಜಿಕ ಕ್ರಾಂತಿಯನ್ನು ಮಾಡಿ ಇವತ್ತು ಬಸವ ಜನ್ಮಭೂಮಿಯಲ್ಲಿ ಒಂದು ಕನ್ನಡ ನಾಡಿನ ರಾಷ್ಟ್ರ ಕವಿ ಕುವೆಂಪು ಅವರು ರಚಿಸಿದಂತ ಇವತ್ತು ಏನು ನಾಡಗೀತೆಗೆ ನೂರರ ಸಂಭ್ರಮ ಆಚರಣೆ ಮಾಡ್ತಾ ಇರುವಂತ ಎಲ್ಲರಿಗೂ ಹೆಮ್ಮೆಯ ಸಂಗತಿ ಇವತ್ತು ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಇವತ್ತು ಕುವೆಂಪು ಅವರು ಈ ನಾಡಗೀತೆ ಬಹುಶಃ ನಮ್ಮ ಭಾರತ ದೇಶದ ಪರಂಪರೆ ಮತ್ತು ಬಸವರೇಶ್ ಚಂದ್ರ ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಇದನ್ನ ಇವತ್ತು ಸಹ ಕರ್ನಾಟಕದ ಏಕೀಕರಣ ಅಂತ ಗೊತ್ತಿದೆ ಮೈಸೂರು ಜಿಲ್ಲೆ ಇವತ್ತು ಸಹ ರಾಜ್ಯ ಆಗಿದ್ದು ಮತ್ತು ಇವತ್ತು ಮದ್ರಾಸ್ ರಾಜ್ಯ ಎಲ್ಲವನ್ನ ಕೂಡ ಕರ್ನಾಟಕ ಏಕೀಕರಣದಲ್ಲಿ ಇವತ್ತು ಸಹ ಬಹುಶಃ ಯಾರಾದರೂ ಕೂಡ ದೊಡ್ಡ ಪಾತ್ರವನ್ನು ವಹಿಸಿದ್ರು ಅಂದ್ರೆ ಅದು ಉತ್ತರ ಕರ್ನಾಟಕ ವಿಶೇಷವಾಗಿ ಧಾರವಾಡದಲ್ಲಿ ಇವತ್ತು ನಮ್ಮೆಲ್ಲರ ಹಿರಿಯರು ಇವತ್ತು ಕರ್ನಾಟಕ ಏಕೀಕರಣ ಆಗಬೇಕು ಆಗಬೇಕು ಏನು ಮೈಸೂರು ಜಿಲ್ಲೆ ಆಯ್ತು ಅದ ನಂತರ ದಿವಂಗತ ದೇವರಾಜ್ ಸೋಳಿದಕ್ಕೆ ಮರುನಾಮಕರಣ ಮಾಡಿ ಕರ್ನಾಟಕ ಅಂತ ಮಾಡಿರುವಂತ ಇಂತಹ ಒಂದು ಕರ್ನಾಟಕ ರಾಜ್ಯ ಇವತ್ತು ಬಹಳ ಸೌಹಾರ್ದವಾದ ರಾಜ್ಯ ಪ್ರಗತಿಕರವಾದಂತಹ ರಾಜ್ಯ ಇವತ್ತು ಇವತ್ತು ಇಡೀ ವಿಶ್ವ ಒತ್ತಮ ಕರ್ನಾಟಕ ರಾಜ್ಯ ಕಡೆ ನೋಡ್ತಾರೆ ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಒಂದು ಬಸವಾದಿ ಶರಣರ ದಾಸರ ಇನ್ನಿತರ ಕಾಲ್ಪನಿಕ ಉತ್ಲೋಸ ಎಲ್ಲರೂ ಕೂಡ ಉತ್ತರ ಅಲ್ಲಮ್ಮ ಬಸವಣ್ಣ ಕನಕದಾಸ ಮಧ್ವಾಚಾರ್ಯ ಹಲವಾರು ಸಂತರು ಉದ್ರು ಸಹ ಕನ್ನಡ ಭಾಷೆ ಸಂಸ್ಕೃತಿಗೆ ಕೊಡುಗೆ ನೀಡಿದ್ದಾರೆ ಅದ್ರ ಜೊತೆಗೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ಪಾಲಿನ ನಡೆದಾಡುವ ದೇವರು ಜಗತ್ತಿನ ಒಬ್ಬ ಶ್ರೇಷ್ಠ ಸಂತ ಇವತ್ತು ಬಹುಶಃ ತಾವೆಲ್ಲರೂ ಕೂಡ ತಮ್ಮ ಡಿಕ್ಷನರಿ ತೆಗಿತೀರಿ ಡಿಕ್ಷನರಿ ಸಂತ ಇವತ್ತು ಸಂತ ಅಂದ್ರೆ ಯಾರು ಅಂತ ಹೇಳಿ ನೋಡ್ಕ ಅದ್ರ ಅರ್ಥ ಕೇಳ್ಕೊಬೇಕಂದ್ರೆ ಆ ಸಂತನ ಅರ್ಥ ಇವತ್ತು ಸಹ ಸಿದ್ದೇಶ್ವರ ಅವರು ಸೇಂಟ್ ಅಂತ ಹೇಳಿದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಜಿ ಅವರ ನಡೆದಾಡುವ ಒಂದು ನಡೆದಾಡುವಂತ ಈ ಭೂಮಿ ಇವತ್ತು ಎಲ್ಲರಿಗೂ ಕೂಡ ಬಸವಾದಿ ಶೆಟ್ಟರ ಹಾದಿಯಲ್ಲಿ ಇವತ್ತು ಎಲ್ಲಾ ದಾರ್ಶನಿಕರ ಅವರು ಕೇವಲ ಲಿಂಗಾಯತ ಧರ್ಮ ಬಸವ ಧರ್ಮ ಅಷ್ಟೇ ಅವರು ಎಲ್ಲ ದಾರ್ಶನಿಕರ ಕುರಿತು ಸ್ವೇದ ಉಪನ್ಯಾಸ ಉಪನಿಷೇಧ ವಿವಿಧ ಧರ್ಮಗಳ ಬಗ್ಗೆ ಸಹ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮೆಲ್ಲರ ಪ್ರವಚನಗಳ ಮೂಲಕ ಇವತ್ತು ಜನರಿಗೆ ಒತ್ತೊಂದು ಸಹ ತಮ್ಮ ನುಡಿಮುತ್ತುಗಳನ್ನ ಅರ್ಪಿಸುವ ಮೂಲಕ ಒಂದು ದೊಡ್ಡ ಬದಲಾವಣೆ ಅಂತರಲಿಕ್ಕೆ ಒತ್ತೊಂದು ಸಹ ಒಂದು ಕಾಣಿಕದಂತ ಅಂತವ್ರು ಇವತ್ತು ಈ ನಾಡಿನಲ್ಲಿ ಮತ್ತೊಮ್ಮೆ ಇವತ್ತು ನಮ್ಮ ನಾಡಗೀತೆ ಇದರಲ್ಲಿ ನಮ್ಮೆಲ್ಲರನ್ನು ಒತ್ತಡಿಸ್ತದೆ ಈ ನಾಡಿಗೀತೆ ನಮ್ಮೆಲ್ಲರನ್ನೂ ಇವತ್ತು ಕನ್ನಡ ನಾಡು ನುಡಿ ಜಲ ಭಾಷೆ ಪ್ರಶ್ನೆ ಬಂದಾಗ ಇವತ್ತು ಭಿನ್ನಾಭಿಪ್ರಾಯಗಳು ರಾಜಕೀಯ ಭಿನ್ನಾಭಿಪ್ರಾಯಗಳು ಜಾತಿ ಧರ್ಮದ ಯಾವುದನ್ನೂ ಕೂಡ ಬರೋದಿಲ್ಲ ನಮ್ಮ ಭಾರತ ದೇಶ ಶ್ರೇಷ್ಠ ಅದರ ನಮ್ಮ ಕನ್ನಡ ನಾಡು ಕರ್ನಾಟಕ ಶ್ರೇಷ್ಠ ನಮ್ಗೆ ಅದರ ನಂತರ ಧರ್ಮ ಜಾತಿ ಗೀತೆ ಎಲ್ಲವೂ ಕೂಡ ಬರ್ತದೆ ಹೀಗಾಗಿ ಇವತ್ತು ನಾನು ನೀರಾವರಿ ಸಚಿವನಾಗಿದ್ದಾಗ ಒಂದು ಮುಸ್ಲಿಂ ಕೋರ್ಟ್ ಇವತ್ತು ಕೃಷ್ಣ ಮತ್ತು ಕಾವೇರಿ ಎರಡು ಕಣ್ಣುಗಳಿದ್ದಂಗೆ ಕೃಷ್ಣ ಮತ್ತು ಕಾವೇರಿ ನಮ್ಗೆ ಎರಡು ಕಣ್ಣುಗಳಿದ್ದಂಗೆ ಒಂದ್ ಕಡೆ ಹಳೆ ಮೈಸೂರಿನಲ್ಲಿ ನದಿ ಇನ್ನೊಂದ್ ಕಡೆ ಉತ್ತರ ಕರ್ನಾಟಕ ನಮ್ಮ ಆಗಮಿ ಆನೆ ಕಟ್ಟಬ ಕೃಷ್ಣ ನದಿ ಏನಿದೆ ಇವತ್ತು ಬಹುಶಃ ಎಲ್ಲರೂ ತಿಳಿದಿದ್ರು ಒಂದ್ಸಲ ನಿಮ್ಮ ಸುಪ್ರೀಂ ಕೋರ್ಟ್ ನಲ್ಲಿ ಕಾವೇರಿ ನ್ಯಾಯಮಂಡಳ ನಡೆದಿತ್ತು ಏನಪ್ಪ ಅವ್ರು ಉತ್ತರ ಕರ್ನಾಟಕವರು ಅವರು ಹೇಗಿರ್ತಾರೆ ಕಾವೇರಿ ದೊಡ್ಡ ವಿವಾದ ಅಂತ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ವ್ಯತ್ಯಾಸಗಳಾಗಿತ್ತು ನಮ್ಮ ಅವ್ರಿಗೆ ಸ್ವಲ್ಪ ಏನೋ ನಮ್ಮವರು ಯಾರು ಮಾತಾಡಿಬಿಟ್ಟಿದ್ರು ಪಾಲಿನಾರಿಮ್ಮನ್ ಅವರು ನಮ್ಮ ಫೈಲನ್ನು ವಾಪಸ್ ಬರ್ಬಿಟ್ಟಿದ್ರು ನಾನು ಹೋಗಿ ಅವ್ರನ್ನ ಮನವೊಲಿಸಿ ಕೋರ್ಟ್ ತಂದರೆ ಇವತ್ತು ಕರ್ಕೊಂಡ್ಬಂದು ಮನವೊಲಿಸಿ ಇವತ್ತು ನೂರ ತೊಂಬತ್ತೆರಡು ಟಿ ಎಂ ಸಿ ಅಂತ ತಮಿಳುನಾಡುಗೆ ಬಿಡಬೇಕಾಗಿತ್ತು ನೀರನ್ನ ಪ್ರತಿ ಗುಳಗುಂದು ಮಾಪನದಲ್ಲಿ ಅದನ್ನ ಇಳಿಸಿ ನೂರ ಎಪ್ಪತ್ತೆರಡು ಟಿ ಎಂ ಸಿ ತಂದು ಒಂದು ಹದಿನಾಲ್ಕು ಪಾಯಿಂಟ್ ಏಳು ಐದು ಪಿ ಎಂ ಸಿ ಅನ್ನ ಕಾವೇರಿ ಜಯ ತರಲಿಕ್ಕೆ ಕಾರಣಕ್ಕೂ ನಾವು ಉತ್ತರ ಕರ್ನಾಟಕದವರು ಅದೇ ರೀತಿ ಮುಖ್ಯಮಂತ್ರಿ ಆದ ಅವರು ಇವತ್ತು ಬಹಳಷ್ಟು ವಿಳಂಬ ಆಗ್ತದೆ ಕೃಷ್ಣಕ್ಕೆ ಮೊನ್ನೆ ಇವತ್ತು ಸುಮಾರು ಎಪ್ಪತ್ತೈದು ಸಾವಿರ ಜನ ರೈತರು ಏನೋ ಎಕರೆ ರೈತರಿಗೆ ಏನಾದ್ರು ಭೂಮಿ ಇದೆ ಅದಕ್ಕೆ ಒಂದು ಕನ್ಸೆಂಟ್ ಆಧಾರಿತ ಒಪ್ಪಿಗೆ ಆಧಾರಿತ ಇವತ್ತು ಪ್ರತಿಯೊಬ್ಬರಿಗೆ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಕೊಟ್ಟು ಆಲ್ಮಟ್ಟಿ ಆಣೆ ಕಟ್ಟಕ್ಕೆ ಒಂದು ದಳ ಹೆಚ್ಚಾಗಿಟ್ಟು ಅವರು ಹಳೆ ಮೈಸೂರು ಭಾಗದವರು ಆದ್ರೆ ಇವತ್ತು ನಮ್ಮ ಹಿರಿಯರು ಕಂಡಂತ ಕನಸು ಏನಿದೆ ಇವತ್ತು ಬಹಳಷ್ಟು ಶ್ರಮ ಆಗಿದೆ ಪರಿಶ್ರಮ ಆಗಿದೆ ಇವತ್ತು ಬಹಳಷ್ಟು ನಮ್ಮ ಹಿರಿಯರು ಇವತ್ತು ಇವತ್ತು ಕರ್ನಾಟಕ ರಾಜ್ಯ ಈ ರಾಜ್ಯ ಸ್ಥಾಪನೆ ಆಗ್ಲಿಕ್ಕೆ ಇವತ್ತು ಸಹ ಬಾರಸು ಶ್ರಮವನ್ನು ವಹಿಸಿದ್ದಾರೆ ಬಾರಸು ತ್ಯಾಗ ಪರಿಶ್ರಮದಿಂದ ಇದೆ ಇವತ್ತು ನಾವೆಲ್ಲರೂ ಕೂಡಿ ನಮ್ಮ ಹಿರಿಯರ ಆಶಯಗಳೇ ಇದ್ದಾವೆ ರಾಷ್ಟ್ರ ಕುವೆಂಪು ಅವರು ಏನು ಒಂದು ಅತ್ಯಂತ ಶ್ರೇಷ್ಠವಾದಂತ ಒಂದು ಇವತ್ತು ನಮ್ಮ ನಾಳಿಗೀತೆಯನ್ನು ಕೊಟ್ಟಿದ್ದಾರೆ ಇದು ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸವನ್ನ ಸಹ ಹೇಳ್ತದೆ ಸಂಸ್ಕೃತಿಯನ್ನು ಹೇಳ್ತದೆ ನಮ್ಮ ಹಾಡು ಭಾಷೆ ಎಲ್ಲವನ್ನು ಕೂಡ ಇವತ್ತು ಸಹ ಒಳಗೊಂಡಂತ ಒಂದು ಶ್ರೇಷ್ಠ ನಾಳೆಗೀತೆ ಬಹುಶಃ ನಮ್ಗೆ ಇಲ್ಲಿ ಪ್ರಪಂಚದಲ್ಲಿ ಕೂಡ ಕಾಣಲಿಕ್ಕೆ ಸಾಧ್ಯ ಆ ಒಂದು ನಾಳೆಗೀತೆಯ ನೂರು ವರ್ಷದ ಸಂಭ್ರಮವನ್ನ ಇವತ್ತು ತಾವೆಲ್ಲರೂ ಕೂಡ ಇಲ್ಲಿ ಯುವಕರು ತಾವೆಲ್ಲರೂ ಕೂಡ್ಕೊಂಡು ಇಂತಹ ಕಾರ್ಯಕ್ರಮ ಸರ್ಕಾರ ಮಾಡುವಂತ ಕಾರ್ಯಕ್ರಮವನ್ನ ಇವತ್ತು ನೀವು ಮಾಡಿದ್ರೆ ನಿಮ್ಗೆ ಅಭಿನಂದನೆಗಳ ಸಲ್ಲಿಸ್ಲಿಕ್ಕೆ ನಾನು ಬಯಸ್ಕೊಂಡು ಮಾತ್ರ ಹೇಳಿ ಇವತ್ತು ನಮ್ಮ ಹಿರಿಯರ ಆಶಯ ಇವತ್ತು ఆశయ ఈడేరకు విజయపూర్ జిల్ల ఇవ్ఞాన కాలం ఇప్పుడు బ్రిటిష్ రాజస్థాన్ జైసల్పర్ మరి కర్ణాటక ఇప్పుడు విజయపూర్ ఎరడు తీవ్రవ బే ఘోషణ అదే ఈ గురుపుర అంబేద్కర్ వృత్తం అంటే సెంటర్ బరగా నిర్వహణ కేంద్రే ಏನೋ ಒಂದು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಾನು ನೀರಾವರಿ ಶಚಿವಾಗಿ ಒಂದು ದೊಡ್ಡ ಬದಲಾವಣೆಯನ್ನು ತಂದು ಬರಗಾಲದ ನಾಳೆ ಒಂದು ದಿವಸ ಹಸಿರು ನಾಡಿನ ಪರಿವರ್ತನೆ ಆಗ್ತದೆ ಅಂತರ್ಜಲ ಹೆಚ್ಚಾಗಿದೆ ಅದು ಮಾಡಬೇಕಾಗಿದ್ದು ಇನ್ನೂ ಬಾಳಿಸಿದೆ ಅದ್ರ ಜೊತೆಗೆ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಏನು ನಮ್ಮ ಅರಣ್ಯ ವಿಸ್ತೀರ್ಣ ಏನಿದೆ

ಇವತ್ತು ನ್ಯೂಯಾರ್ಕ್ ಟೈಮ್ಸ್ ನಲ್ಲಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ನೀರಿನ ಬಗ್ಗೆ ಬಗ್ಗೆ ನ್ಯೂಯಾರ್ಕ್ ಟೈಮ್ ಶ್ರೇಷ್ಠ ಪತ್ರಿಕೆ ಮುಖಾಪುಟದಲ್ಲಿ ಮತ್ತು ಮದ್ಯ ಕೂಟ ಏನಿದೆ ಸಂಪೂರ್ಣವಾದ ಕೂಡದಲ್ಲಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ಬಗ್ಗೆ ಇವತ್ತು ಸಹ ಅಭಿಮಾನದ ಮಾತುಗಳನ್ನು ಇವತ್ತು ರೈತನವನ್ನು ಬರೆದರೆ ಇದಕ್ಕೆ ತಮ್ಮೆಲ್ಲರ ಒಂದು ಇದು ಕಾರಣ ಅಂತ ಮಾತಾಡುವ ಸಂದರ್ಭ ಹೇಳಿ ಇವತ್ತು ನಾವೆಲ್ಲರೂ ಕೂಡ ಅದು ಡಿಸೆಂಬರ್ ಏಳನೇ ತಾರೀಕಿಗೆ ರವಿವಾರಕ್ಕೆ ಇವತ್ತು ಹೀಗೆ ಕೂಡಿದ್ರೆ ಎಲ್ಲರೂ ರವಿವಾರ ಡಿಸೆಂಬರ್ ಏಳನೇ ತಾರೀಕಿಗೆ ಪಕ್ಷಾತೀತವಾದಂತಹ ಹೋರಾಟ ಇವತ್ತು ಏನು ಕೋಟಿ ವೃಕ್ಷ ಅಭಿಯಾನ ವೃಕ್ಷಗಾನ ಡಿಸೆಂಬರ್ ಏಳನೇ ನಾವೆಲ್ಲರೂ ರಿಜಿಸ್ಟ್ರೇಷನ್ ಮಾಡಬೇಕು ಪರಿಸ್ಥಿತಿ ಕೊಡುಗೆ ಇವತ್ತು ವಿಜಯಪುರ ಜಿಲ್ಲೆಗೆ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು ತಮ್ಮ ಅಂತಿಮ ಒಂದು ಬಿಲ್ ನಲ್ಲಿ ಮೃತ್ಯು ಪತ್ರದಲ್ಲಿ ಏನ್ ಹೇಳಿದ್ರು ಅವರು ಲಿಂಗಾಯತರಾಗಿ ಇವತ್ತು ನಾವು ಸಂಭ ಸಂಸ್ಕೃತಿಯಲ್ಲಿ ನಾವು ಮಣ್ಣು ಮಾಡ್ತೀವಿ ಅಲ್ಲ ಅವ್ರು ಹೇಳಿದ್ರು ನಾನು ನಿಸರ್ಗದಿಂದ ಬಂದಿದ್ದೀನಿ ನನಗೆ ಚಿತಾಭಸ್ಮ ಮಾಡಬೇಕು ಅಂತ ಹೇಳಿ ಅಂದ್ರೆ ನಂಗೆ ಎಲ್ಲ ಸಿದ್ದೇಶ್ವರ ಸ್ವಾಮಿಗಳನ್ನ ಎಲ್ಲಿ ಕಾಣ್ತೀವಿ ನಾವೀಗ ನಿಸರ್ಗದಲ್ಲಿ ಕಾಣ್ತೀವಿ ಪ್ರಕೃತಿಯಲ್ಲಿ ಕಾಣ್ತೀವಿ ಅದಕ್ಕೆ ಅವ್ರ ಹೆಸರು ಮೇಲೆ ಒಂದು ಮಮದಾಪುರದಲ್ಲಿ ದೊಡ್ಡದಾದ ಹದಿನೂರು ಆರ್ನೂರು ಎಕರೆ ಅರಣ್ಯವನ್ನ ಮಾಡ್ತಾ ಇದೀವಿ ಇವತ್ತು ನಗರ ಒಂದು ಸೈನ್ಸ್ ಸೆಂಟರು ನೇಚರ್ ಸೆಂಟರು ಮತ್ತು ಒಂದು ಅಧ್ಯಾತ್ಮಿಕ ಕೇಂದ್ರವನ್ನು ಕೂಡ ಮಾಡುವಂತಹ ಸಿಎಸ್ಆರ್ ಅರಿಯಲ್ಲಿ ಆ ಕೆಲಸವನ್ನು ಕೂಡ ಮಾಡ್ತಾ ಅದಕ್ಕೆ ವೃಕ್ಷ ಸ್ಥಾನದಲ್ಲಿ ನಾವು ಭಾಗಿಯಾಗಬೇಕು ಹೆಚ್ಚಿನ ಸಂಖ್ಯೆ ಅದ್ರ ಜೊತೆಗೆ ಈ ನೀರಾವರಿ ಕ್ರಾಂತಿ ಆದ್ಮೇಲೆ ಮೊನ್ನೆ ನಮ್ಮ ಅಕ್ಷಯ್ ಬಾಧ ಪ್ರಶಾಂತ್ ಪ್ರಕಾಶ್ ಅವ್ರನ್ನ ಕರ್ಕೊಂಡು ಇವತ್ತು ನಾವು ಇಲ್ಲಿ ಕ್ರಾಂತಿನೂ ಆಗ್ಬೇಕು ಯಾಕಂದ್ ಪದೇ ಪದೇ ನಮ್ಮ ಮಾತನ್ನು ಹೇಳ್ತಿರ್ತೀವಿ ಹಾಂ ಶರದ್ ಪವಾರ್ ಅವ್ರ ಪಕ್ಕದಾಗ ಬಾರಾಮತಿ ನೋಡ್ತೀರಿ ನೀವು ಬಾರಾಮತಿ ನೀರಾವರಿ ಆಗಿದೆ ಇನ್ನೊಂದ್ ಕಡೆ ಇಂಡಸ್ಟ್ರೀಸ್ ನಾವು ಇವತ್ತು ಡೈಲೀಸ್ ನಾವು ಕ್ಷೀರ ಕ್ರಾಂತಿ ಆಗಿದೆ ಅದ್ರ ಜೊತೆಗೆ ಫುಡ್ ಪ್ರೊಸೆಸಿಂಗ್ ಆಗಿದಾವೆ ಈ ನಾಲ್ಕು ಆದ್ರೆ ಇವತ್ತೊಂದು ದಿವಸ ಭಾರತ ದೇಶದಲ್ಲೇ ಒಂದೊಂದು ದಿವಸ ಒಬ್ಬರಿಂದ ಆಗೋದಿಲ್ಲ ಎಲ್ಲರೂ ಕೂಡ ನಮ್ಮ ಮುಂದಿನ ಪೂಳಿಗೆಯನ್ನು ಎಲ್ಲರೂ ಕೂಡ ಮಾಡಿದಾಗ ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತ ಜಿಲ್ಲೆ ವಿಜಯಪುರ ಜಿಲ್ಲೆ ಆಗ್ತದೆ ಯಾಕಂದ್ರೆ ನಮ್ಮ ಕೃಷ್ಣ ನ್ಯಾಯಾಧೀಕರಣ ಏನಾಯ್ತು ಆಲ್ಮಟ್ಟೆ ಲಕ್ಷ ಎಕರೆ ಭೂಮಿ ಕಲ್ಕೊಂಡ್ರಿ ಆದ್ರೆ ನಮಗ ಅವಿಭಾಜ್ಯ ಜಿಲ್ಲೆ ವಿಜಯಪುರ ಜಿಲ್ಲೆಯಲ್ಲಿ ನಮಗ ನೀರಾವರಿ ಆಗಿದ್ದು ಲಕ್ಷ ಎಕರೆ ಭೂಮಿ ಕಲ್ಕೊಂಡು ಎಪ್ಪತ್ತೈದು ಸಾವಿರ ಎಕರೆ ಮಾತ್ರ ಎರಡನೇ ಏನು ತೀರ್ಥಲ್ಲಿ ಏನ್ ಗಂಟೆ ಬಂತು ಅವಾಗ ನಮ್ಗೆ ವಿಜಯಪುರ ಜಿಲ್ಲೆಗೆ ಸಾಹೇಬ್ ಎಂಬತ್ತೈದು ಟಿ ಎಂ ಸಿ ನೀರಾವರಿ ಹದಿನೈದು ಮಂತ್ರಿ ಹದಿನೈದು ಸ್ವಾರ್ಥ ಸರ್ ಅದನ್ನು ಕೂರಿಸಿ ಇವತ್ತು ನೂರು ಟಿ ಎಂ ಸಿ ಬಹುಶಃ ಭಾರತ ದೇಶದ ಯಾವ ಜಿಲ್ಲೆಲ್ಲೂ ಕೂಡ ನೂರು ಟಿ ಎಂ ಸಿ ಅಷ್ಟು ನೀರು ತಲುಪಿಸ ಆಗಿಲ್ಲ ಕೂಡ ಮುಂದಿನ ನಿರ್ಮಾಣಗಳು ಮಾಡುವ ಮೂಲಕ ವಿಜಯಪುರ ಜಿಲ್ಲೆ ಇವತ್ತು ಬಸವ ಜನ್ಮಭೂಮಿ ಇವತ್ತು ಶರಣರ ಭೂಮಿ ಇದು ಇಲ್ಲಿ ಬಸವಣ್ಣನವ್ರು ಹುಟ್ಟಿದಂತ ಭೂಮಿಯಲ್ಲಿ ಶ್ರೇಷ್ಠವಾದಂತ ಜೀವಿಯ ಮಾತನಾ ಹೇಳಿ ಇವತ್ತು ತಾವೆಲ್ಲರೂ ಸರ್ಕಾರ ಮಾಡುವಂತ ಕೆಲಸವನ್ನು ಹೇಳ್ತೀರಿ ಇವತ್ತು ಎಲ್ಲರೂ ಕೂಡ ಮಾಡಿದ್ರಿ ಹೃದಯಪೂರ್ವಕವಾದಂತ ಅಭಿನಂದನೆ ಸಲ್ಲಿಸ್ತೀವಿ ರಾಷ್ಟ್ರ ಕವಿ ಕುವೆಂಪು ಅವರಿಗೆ ಬಹುಶಃ ನೀವು ಸಲ್ಲಿಸಿದಂತ ಗೌರವ ಬಹಳ ದೊಡ್ಡ ಅವರ ಮಾತನ್ನ ಇಡುವ ಮೂಲಕ ಕರ್ನಾಟಕ ಏಕೀಕರಣ ಕನ್ಸಂತ ನಮ್ಮೆಲ್ಲರ ಹಿರಿಯರ ಆಶಯಗಳನ್ನ ರಾಷ್ಟ್ರ ಕವಿ ಕುವೆಂಪು ಅವರ ಆಶಯಗಳನ್ನ ನಾವೆಲ್ಲರೂ ಮುಂದುವರ್ಸೊಂಡು ಹೋಗು ನನ್ನ ಮಾತಾರೆ ಹೇಳಿ ತಮ್ಮೆಲ್ಲರಿಗೂ ನಾನು ವಂದಿಸಿ ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನ್ನೋ ಮಾತಾರೆ ಈ ಸಂದರ್ಭ ಹೇಳಿ ತಮ್ಮೆಲ್ಲರಿಗೂ ಕೂಡ ಇವತ್ತು ನೂರು ವರ್ಷದ ಈ ಸಂಭ್ರಮದ ಶುಭಾಶಯಗಳನ್ನ ಕೋರಿ ನನ್ನ ಮಾತೃಗೆ ಮೆತ್ತಿನ ಎಲ್ಲರಿಗೂ ನಮಸ್ಕಾರ